ಇನ್ಸ್ಪೆಕ್ಟರ್, ಬಿಡಬೇಡಿ ಅವಳನ್ನ, ಒದ್ದೆ ಎಳ್ಕೊಂಡು ಹೋಗಿ ಅವಳಿಗೆ ನೇಲ್ಗಂಬ ಶಿಕ್ಷಣ ಆಗಬೇಕು, ಹಂಗೆ ಮಾಡಿ.
ಅತ್ತಿ, ಆ ಮಮ್ಮಿಗೇನು ಮಾಡಬೇಡಿ, ಮಮ್ಮಿ ನಿಲ್ಲಿಸಿ. ಅತ್ತಿ ಮಮ್ಮಿ ಬೇಕು, ಅತ್ತಿ ಮಮ್ಮಿ ಬೇಕು, ಮಮ್ಮಿ ಬೇಕು ಅತ್ತಿ. ನೋಡು, ಮಮ್ಮಿಗೆ ಏನೂ ಮಾಡಲ್ಲ ಅವರು. ಮಮ್ಮಿನ ಕರ್ಕೊಂಡು ಹೋಗತ್ತಾರ, ಮಮ್ಮಿ ಬರ್ತಾಳ, ಅಳ್ಬೇಡ. ಅಪ್ಪ, ನಂಗ್ ಮಮ್ಮಿ ಬೇಕು, ಮಮ್ಮಿ ಬೇಕು.
ನೋಡು ಮಗನ, ಅಳಬಾರ್ದು. ನೀ ಜಾನ ಮರಿಯಲ್ಲ, ಅವಳು ನಿಮ್ಮ ಮಮ್ಮಿ ಅಲ್ಲ, ಅವಳು ಭಾಳ ಕೆಟ್ಟದಾಳ. ಅಜ್ಜಿನ ಅತ್ತ ಮಾಡಿಬಿಟ್ಲಕ್ಕಿ. ಅಜ್ಜಿ ನೋಡ್ದಿ ಎಲ್ಲಿ ಹೋದ್ಲು? ಬೇಡ, ಅವಳು ನಿಮ್ಮ ಮಮ್ಮಿ ಅಲ್ಲ, ಚಲೋ ಇಲ್ಲ ಅವಳು, ಅವಳನ್ನ ಕಳಿಸ್ಬಿಡೋಣ. ನಾನು ನಿಂಗೆ ಪಾಠ ಹೇಳೋದು, ತಿನ್ನಕ್ಕೆ ತರೋದು, ಚಕ್ಕಿ ತರೋದು ಎಲ್ಲ ಮಾಡ್ತೀನಿ.
ಬೇಡ, ನಂಗ್ ಮಮ್ಮಿ ಬೇಕು, ಮಮ್ಮಿ ಬೇಕು. ಅಯ್ಯೋ, ಏನ್ ಮಾಡತ್ತೀರಾ ಅಂಕಲ್?
ನೀನು ಕಾಲಿಗೆ ಬೀಳ್ತೀನಿ ತಂಗಿ, ಆ ಮಕ್ಳ ಕರ್ಮ ನೋಡೋಕ್ಕಾಗತ್ತಿಲ್ಲ. ಆಕಿನ ಬಿಟ್ಟು ಬಿಡವ್ವ, ಬಿಟ್ಬಿಡು. ಬೇಕಾರೆ ನನ್ನ ಹೆಂಡತಿನ ಅರೆಸ್ಟ್ ಮಾಡಿರಿ, ಬಿಟ್ಟು ಬಿಡವ್ವ. ಯಾಕಂದ್ರೆ ನನಗೆ ಇನ್ನೂ ಒಂದು ಮಗಳೈತಿ. ಈಕೆ ನಿಂಗೆ ಜೈಲ್ಗೆ ಹೋದರು, ಈಕೆ ನಿಂಗೆ ಜೈಲಿಗೆ ಕರ್ಕೊಂಡು ಹೋದ್ರು ಅಂತಂದ್ರೆ ನನ್ನ ಮಗಳ ಮದುವೆ ಆಗೋದು ಭಾಳ ಕಠಿಣ ಐತಿ. ಈಕೆ ಮಾಡಿದ ತಪ್ಪಿಗೆ, ನಮ್ಮ ನನ್ನ ಹೆಂಡತಿ ಮಾಡಿದ ತಪ್ಪಿಗೆ ನನ್ನ ಮಗಳಿಗೆ ಶಿಕ್ಷೆ ಕೊಡಬೇಡ್ರವ್ವ. ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಮೊಮ್ಮಕ್ಳಿಗೂ ನ್ಯಾಯ ಕೊಡಿಸ್ರಿ. ತಾಯಿ ಇಲ್ದ ಯಾವ ಮಕ್ಕಳು ಬದುಕೋದಿಲ್ಲ. ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೋತೀನಿ.
ಬೇಡಿ, ನೀವು ದೊಡ್ಡವರು, ನನ್ನ ಕಾಲಿಗೆ ಬೀಳೋದು ತಪ್ಪು ಅಲ್ಲ. ನೀವು ಹೆಂಗೆ ಬೇಡಂತೀರಿ? ಹೆಂಗೆ ಯೋಚನೆ ಮಾಡಬೇಕು? ನನ್ನ ಹೆತ್ತ ತಾಯಿನ ಕಳ್ಕೊಂಡಿದ್ದೀನಿ ನಾನು. ನನ್ನ ತಾಯಿನ ಇವರು ಮಾಟ ಮಂತ್ರ ಮಾಡಿ ಕೊಂದು ಬಿಟ್ರು. ಏನು ಮಾಡೋದು ಹೇಳಿ? ಈ ರೀತಿ ಸೊಸೆ ಯಾವ ಮನೆಗೆ ಬೇಕು ಹೇಳಿ? ನಾನು ಗಂಡನ ಮನೆಗೆ ಹೋಗಿದ್ದೀನಿ. ಅಲ್ಲಿ ನಮ್ಮ ಅತ್ತಿ ನನಗೆ ಕುಂದ್ರಿಸಿ ಕೂಳ್ ಹಾಕಲ್ಲ, ಅಷ್ಟು ಚಿತ್ರಹಿಂಸೆ ಕೊಡ್ತಾಳ. ಎಲ್ಲ ಕೆಲಸ ಮಾಡಿನೂ ನನ್ನನ್ನು ಕಾಲಕ್ಕಿಂತ ಕೀಳಾಗಿ ನೋಡ್ತಾಳ. ಅಂಥದ್ರಲ್ಲಿ ನಾಗನೇನು ಬಂದು ನನ್ನನ್ನು ಕಸದಕ್ಕಿಂತ ಕೀಳಾಗಿ ನೋಡ್ತಾಳ. ಇನ್ನು ನಾನು ಇಲ್ಲಿ ಬಂದ್ರೆ ನನ್ನ ಕಿಮ್ಮತ್ತು ಕೊಡೋದಿಲ್ಲ ನಮ್ಮ ಅತ್ತಿಗೆ. ಆಮೇಲೆ ಅಮ್ಮನ ಅಪ್ಪನ ಒಂಚೂರು ಚಲೋ ನೋಡ್ಕೊಲಿಲ್ಲ. ಇನ್ನೇನು ಮಾಡೋದು, ನನ್ನ ಹಣೆ ಬರ ಅಂತ ಸುಮ್ಮನೆ ಆದರೆ ಅಮ್ಮನೇ ಕೊಂದು ಬಿಡೋದ? ಅವರೆಲ್ಲ ತಿನ್ಕೊಂಡು ಉಣ್ಕೊಂಡು ಆರಾಮಿದ್ರು. ನಮ್ಮಣ್ಣ ಹೋಗಿ ಅವ್ರನ್ನ ಕರ್ಕೊಂಡು ಬಂದು ಒಂದು ವಾರದಲ್ಲೇ ನಮ್ಮವ್ವ ಸಾಯೋ ಹಾಗೆ ಮಾಡ್ಬಿಟ್ಟ. ಏನು ಮಾಡೋದು ಈಗ? ಇದೇ ರೀತಿ ನಮ್ಮಪ್ಪನೂ ಇದಾನ, ಆಗ ನಮ್ಮ ಅಣ್ಣನೂ ಇದಾನ. ಏನಾದರೂ ಮಾಡಿಬಿಟ್ರೆ ಮಾತು ಕೇಳಲ್ಲ ಅಂತ ಏನು ಮಾಡೋದು ನಾವು? ಏನು ಮಾಡೋದು?
ನೋಡವ್ವ ತಂಗಿ, ನಿನ್ನ ಕಾಲು ಬಿದ್ದು ಕೈ ಕೈ ಮುಗಿತೀನಿ. ನಾ ಬೇಡ್ಕೊಳ್ಳೋದಿಷ್ಟ, ಇನ್ನು ಮುಂದೆ ನನ್ನ ಪಾಲಿಗೆ ನನ್ನ ಮಗಳ ಸಂಗೀತ ಸತ್ತೋದ್ಲು. ಇನ್ನು ನನ್ನ ಹೆಂಡತಿ, ನಾನು, ನಮ್ಮ ಸಂಬಂಧಿಕರು ಈ ಮನೆ ಕಡೆ ಸುಳಿಯೋದಿಲ್ಲ. ಇನ್ನು ಯಾವತ್ತೂ ನನ್ನ ಜನ್ಮ ನನ್ನ ಜೀವ ಇರೋವರೆಗೂ ನಾವು ಈ ಕಡೆ ಸುಳಿಯೋ ಸುಳಿಯೋದಿಲ್ಲ. ನನ್ನ ಹೆಂಡತಿನ ಕಾಲು ಮರಲೆ ಬಡ್ದು ಕಾಲು ಕೈ ಕಟ್ಟಿ ಮೂಲೆಯಲ್ಲಿ ಉಗಿತೇನೆ. ಯಾಕಂದ್ರೆ ನನಗೆ ಇನ್ನೊಂದು ಮಗಳೈತಿ. ಈಕೆ ಸಂಬಂಧ ನಾನು ಹೋಗಿ ಕುಡಿದವ ಕುಡ್ಕೊಂತ ಊನಿ ಉನಿ ಸುತ್ತಾ ಇದ್ದೀನಿ. ಅಲ್ಲಿ ನನ್ನ ಕೆಟ್ಟ ಹೆಸರು ತಗೊಳತ್ತೀನಿ. ನಾಳೆ ನನ್ನ ಮಗಳಿಗೆ ಯಾರು ಮಾಡ್ತಾನೆ ಸಿಗೋದಿಲ್ಲ. ನಿನ್ನ ಕಾಲಿಗೆ ಬೀಳ್ತೀನಿ ಮಗಳ, ಇದೊಂದು ಸಲ ಕ್ಷಮಿಸ್ಬಿಡವ. ಆ ಮಕ್ಕಳು ಮಾರಿಯಾರು ನೋಡು. ಯಾಕಂದ್ರೆ ಆಕಿ ಜೈಲ್ಗೆ ಹೋದ್ರೆ ನೀ ನಿನ್ನ ಗಂಡ ಮನೆಗೆ ಹೊಂಟೋಕ್ಕಿ, ಅವ ಕೆಲಸಕ್ಕಂತ ಹೋಗವ. ಆ ಮಕ್ಳು ಮರಿನ ಸಣ್ಣ ಸಣ್ಣ ಹೋದವ, ಯಾರು ನೋಡೋರ್ವ? ಕಂಪ್ಲೇಂಟ್ ವಾಪಸ್ ತಗೊಳ್ಳುವ, ಕಂಪ್ಲೇಂಟ್ ವಾಪಸ್ ತಗೋ.
ನನ್ನ ತಪ್ಪಾಯ್ತು ನೀಲ, ನನ್ನ ತಪ್ಪಾಯ್ತು. ಇನ್ನು ಮುಂದೆ ನಾನು ಈ ಕೆಟ್ಟ ಕೆಲಸ ಮಾಡಲ್ಲ. ನನ್ನ ಮಗಳು ಬಂದು ಇಲ್ಲಿ ಇವ್ರು ಹಿಂಗೆ ಮಾಡ್ತಾರ, ಹಂಗೆ ಮಾಡ್ತಾರ, ಹಿಂಗೆ ಮಾಡ್ತಾರ ಅಂತ ಹೇಳಿ ನನ್ನ ತಲೆ ತುಂಬಿದ್ಲು. ಅದಕ್ಕೆ ಈ ರೀತಿ ಮಾಡಿದೆ. ನನ್ನಂಥ ಕೆಟ್ಟ ತಾಯಿ ಈ ಲೋಕದಲ್ಲೇ ಇಲ್ಲ. ನಾನು ಮಾಡಿದ ಪಾಪಕ್ಕೆ ನನಗೆ ದೇವರ ತಕ್ಕ ಪ್ರತಿಫಲ ಕೊಟ್ಟೆ ಕೊಡ್ತಾನೆ. ನನಗೆ ಶಿಕ್ಷೆ ಆಗೇ ಆಗುತ್ತೆ. ಇಲ್ಲೇ ಈಗ ಮಾಡಿದ್ದನ್ನು ಇಲ್ಲೇ ತೀರಿಸಿ ಹೋಗ್ಬೇಕು. ನನ್ನ ತಪ್ಪಿನರು ನನಗಾಗೈತಿ. ನೀಲ, ನನ್ನನ್ನು ಬಿಟ್ಬಿಡವ. ನಿಮ್ಮನ್ನು ಯಾವತ್ತೂ ಕ್ಷಮಿಸಲ್ಲ ರೀ ಆಂಟಿ, ಯಾವತ್ತೂ ಕ್ಷಮಿಸಲ್ಲ. ಅಲ್ಲ, ನನ್ನ ತಾಯಿ ಏನು ತಪ್ಪು ಮಾಡಿದ್ಲು ಅಂತ ನೀವು ಈ ರೀತಿ ಮಾಡಿದ್ರಿ? ಯಾಕೆ ನನ್ನ ತಾಯಿನ ಕೊಂದ್ರಿ? ಏನು ತಪ್ಪು ಮಾಡಿದ್ಲು ನಮ್ಮ ತಾಯಿ? ಈಗ ನಾನು ಮನೆಗೆ ಬಂದ್ರೆ ನನಗೆ ತಾಯಿ ಇರಲ್ಲ. ನಾನು ತಾಯಿ ಇಲ್ಲದ ಮಗಳಾಗ್ಬೇಕಾ, ತಾಯಿ ಇಲ್ಲದ ತಬ್ಲಿ ಆಗ್ಬೇಕಾ? ನೀವೇ ಹೇಳಿ. ಅಣ್ಣನಿಗೇನೋ ಗಂಡ ಧೈರ್ಯ ಇದ್ದು ಬಿಡ್ತಾನ. ನಾನು ತವ್ರ ಮನೇಲಿ ತಾಯಿ ನೋಡಬೇಕು ಅಂತ ಆಸೆಗೆ ಬಂದ್ರೆ ನನಗೆ ಇದು ನೆಮ್ಮದಿನೇ ಇಲ್ದಂಗೆ ಆಯ್ತಲ್ಲ, ನನಗೇನು ಮಾಡಲಿ? ಅದು ಈಗ ಬಂದಿದ್ದೀನಿ ಬಂದಿದ್ದೀನಿ ಚಿತ್ರ ಹಿಂಸೆ ಕೊಟ್ಟು ಇಬ್ರು ಕೂಡಿ ನನಗೆ ಅದನ್ನ ಮಾಡು, ಇದನ್ನ ಮಾಡು, ಇದನ್ನ ಮಾಡು, ಅದನ್ನ ಮಾಡು ಅಂತ ಕೊಡ್ತಾ ಇದ್ರಿ. ನಾನು ಹೇಗೆ ಸುಮ್ಮನೆ ಇರಲಿ? ಅತ್ತಿ, ನಾನು ಕಾಲಿಗೆ ಬೀಳ್ತೇನೆ, ನಮ್ಮ ಮಮ್ಮಿ ಕಳಿಸ್ಬೇಡ. ಅತ್ತಿ, ನಾನು ಕಾಲಿಗೆ ಬೀಳ್ತೇನೆ, ನಮ್ಮ ಮಮ್ಮಿನ ಕಳಿಸ್ಬೇಡ. ನಮ್ಮ ಮಮ್ಮಿ ಬೇಕು ಅತ್ತಿ, ನಮ್ಮ ಮಮ್ಮಿ ಬೇಕು ಅತ್ತಿ. ನಿಮ್ಮ ಮಮ್ಮಿ ಇಲ್ಲ ಅಂತ ನಮ್ಮ ಮಮ್ಮಿನ ಕಳ್ಸತ್ತೀಯ ನೀನು? ಬಾಳ ಕೆಟ್ಟತ್ತಿ ನೀನು. ನಂಗೆ ಮಮ್ಮಿ ಬೇಕು. ಇಲ್ಲ ಚಿನ್ನ, ಇಲ್ಲ ಚಿನ್ನ, ನಾನು ಕಳ್ಸತ್ತಿಲ್ಲ. ನಿಮ್ಮ ಮಮ್ಮಿ ಮಾಡಿದ ಪಾಪಕ್ಕ ಹೋಗತ್ತಾಳಷ್ಟ. ನಂಗದೆಲ್ಲ ಗೊತ್ತೇ ಇಲ್ಲ. ಮಮ್ಮಿ ಬೇಕು, ನಂಗೆ ಮಮ್ಮ ಉಣ್ಸಕ್ ಮಮ್ಮಿ ಬೇಕು, ನಂಗೆ ಅರ್ಬಿ ಹಾಕಕ್ ಮಮ್ಮಿ ಬೇಕು, ನಂಗ ಮಮ್ಮಿ ತಲೆ ಎತ್ತಕ್ ಬೇಕು. ಇನ್ನು ಮಮ್ಮಿ ಇಲ್ಲ ಅಂದ್ರೆ ಯಾರು ಮಾಡ್ತಾರೆ ನಂಗ? ಈಗ ನಿಮ್ಮ ಮಮ್ಮಿ ಇಲ್ಲ ಅಂತ ನೀನ್ ಅಲ್ಲತ್ತಿಯಲ್ಲ, ನಮ್ಮ ಮಮ್ಮಿನ ಕಲಿಸ್ಬಿಟ್ರ ನಾನು ಅಲ್ಲೋದಿಲ್ಲ. ನಂಗೂ ಮಮ್ಮಿ ಬೇಕಲ್ಲ, ನಾ ಏನ್ ಮಾಡ್ಲಿ?
ನೀಲ, ಮಕ್ಕಳಷ್ಟೊಂದು ಬೇಡ್ಕೋತಾರ ತಂಗಿ, ಒಂದು ಕ್ಷಣ ಕ್ಷಮಿಸಿ ಕಂಪ್ಲೇಂಟ್ ವಾಪಸ್ ತೊಗೊಂಡು ಬಿಡವ, ವಾಪಸ್ ತಗೋ.
ಅವ್ವ ಅವ್ವ
ನೀಲ, ಯಾರನ್ನ ಕರಿಯತ್ಯ ನೋಡು, ನಾನು ಒಂದು ಮಾತು ಹೇಳ್ತೀನಿ, ನೀನು ತೊಗೊಂಡ್ರು ನಾನು ತೊಗೊಳಲ್ಲ ನೀಲ. ಇವಳ ಜೊತೆ ಬಾಳೆ ಅಂತೂ ನಾನು ಮಾಡೋದೇ ಇಲ್ಲ.
ರೀ, ತಪ್ಪಾಯ್ತು ರೀ. ನನ್ನ ಜೀವ ಇರೋವರೆಗೂ ಈ ತಪ್ಪಿನ ನನಗೆ ಕಾಡ್ತಾ ಇರುತ್ತೆ. ನನ್ನನ್ನು ಕ್ಷಮಿಸ್ಬಿಡು ರೀ, ಕ್ಷಮಿಸ್ಬಿಡ್ರಿ.
ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ನೀನು ಒಂದು ಹೆಣ್ಣೇನೆ? ನನ್ನ ತಾಯಿನ ಕೊಂದ ರಾಕ್ಷಸಿ ನೀನು, ನರ ರಾಕ್ಷಸಿ. ನಿನ್ನಂಥವಳ ಜೊತೆ ಬಾಳೆ ಮಾಡಿದ್ರೆ ಥೂ, ನನ್ನ ಜನ್ಮ ಸರ್ವನಾಶ ಆಗೋಗುತ್ತೆ, ಸರ್ವನಾಶ. ನಿನ್ನನ್ನು ನೋಡೋಕ್ಕೂ ನನ್ನ ಕೈಲಾಗಲ್ಲ. ನಿನ್ನ ನೋಡಿದ್ರೆ ನನಗೆ ವಾಂತಿ ಬರುತ್ತೆ ಕಣೆ. ಇನ್ನು ಮುಂದೆ ನೋಡು, ನೀನೇನಾದರೂ ನನ್ನ ತಂಗಿ ಮರಳು ಮಾಡಿ ಇಲ್ಲೇ ಉಳ್ಕೊಂಡ್ರೆ ನನ್ನ ಹೆಣ ನೋಡ್ಬೇಕಾಗತ್ತೆ, ನೆನಪಿರಲಿ.
ಅಣ್ಣ, ಏನು ಮಾತಾಡತ್ತೀಯ ನೀನು? ನೀನಿಲ್ದೆ ಇನ್ನು ನಿಮ್ಮ ಮನೇಲಿ ಯಾರು ಕಳ್ಳ ಬಳ್ಳಿ ಇಲ್ದಂಗ ನಮ್ಮ ವಂಶನ ನಿರ್ವಂಶ ಮಾಡ್ಕೊಂಬಿಡೋಣ ಏನು? ತಿಳಿದ್ ಮಾತಾಡ್ತಿದ್ಯಾ, ತಿಳಿದೆ ಮಾತಾಡತ್ತೀಯ?
ಇನ್ನೇನು ಮಾಡೋದು ನೀಲ, ನೀನು ಅವಳು ಮಾ ಅವ್ರ ಮಾತಿಗೆಲ್ಲ ಮರಳಾಗಿ, ನನ್ನ ಮಗಳ ಕಣ್ಣೀರಿಗೆ ಮರಳಾಗಿ ಇವಳ ನನ್ನ ಜೊತೆ ಬಾಳೆ ಮಾಡು ಅಂದರೆ ನನಗಾಗದು ಮಾತು ನೀಲ.
ಅಣ್ಣ, ಇನ್ನೇನು ಮಾಡಲಿ? ಆ ಪುಟ್ಟ ಕಂದಮ್ಮ ಬಂದು ನನ್ನ ಕಾಲು ಹಿಡ್ಕೊಂಡು ಅಳ್ತಿರ್ಬೇಕಾದ್ರೆ ಏನು ಮಾಡಬೇಕು ತಿಳಿತಾ ಇಲ್ಲ. ಈಗ ನಾನು ತಾಯಿ ಇಲ್ಲದೆ ನರಳ್ತಾ ಇದ್ದೀನಿ. ಅವಳು ಅಲ್ಲಿ ವೈನಿಗೆ ಕರ್ಕೊಂಡೋಗಿ ಏನಾದರೂ ನೇಲ್ಗಂಬ ಶಿಕ್ಷೆ ಆದ್ರೂ ಅವರು ಹತ್ತು ಹೊಳ್ಳಿ ಬರೋದೇ ಇಲ್ಲ. ಆಮೇಲೆ ಮಕ್ಕಳ ಗತಿ ಏನು? ಅವರು ತಾಯಿ ಇಲ್ಲದೆ ಬದುಕಬೇಕಾ?
ಹ್ಞೂ, ನನ್ನ ಮಕ್ಕಳು ನಾನು ತಾಯಿ ತಂದೆಯಾಗಿ ಬೆಳೆಸ್ತೀನಿ. ಇವಳಿಲ್ಲ ಅಂತ ನಾನು ಇನ್ನೊಂದು ಮದುವೆ ಮಾಡ್ಕೋತೀನಿ ಅಂತಲ್ಲ, ನಾನೇ ತಾಯಿ ತಂದೆ ಎಲ್ಲ ಆಗಿ ನನ್ನ ಮಕ್ಕಳನ್ನ ಬೆಳೆಸ್ತೀನಿ. ಅವಳು ಮಾತ್ರ ನನಗೆ ಬೇಡ ಅಷ್ಟೇ.
ನೋಡಿ, ನಾನು ಸತ್ತೋಳು ಸತ್ತೋದೆ, ನನ್ನ ಬಗ್ಗೆ ಚಿಂತೆ ಮಾಡಿ ಅವರೆಲ್ಲ ಇದನ್ನು ಮಾಡ್ತಾ ಇದ್ದಾರೆ. ಹ್ಞೂ, ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಈ ಕತೆ? ಪ್ಲೀಸ್ ಕಮೆಂಟ್ ಮಾಡಿರಿ. ಹಂಗೆ ಲೈಕು ಶೇರು ಸಬ್ಸ್ಕ್ರೈಬು ಮಾಡ್ಕೊಳ್ರಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೆಲ್ಲ ಒಂದೇ ಎಪಿಸೋಡ್ದಿಂದ ನೋಡ್ತಾ ಬಂದರೆ ಈ ಕತೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ರೀ. ಹಾಗೆ ನಾನು ನಿಮ್ಗೆ ಕೇಳ್ಕೊಳ್ಳೋದಿಷ್ಟ, ಪ್ಲೀಸ್ ಯಾರ್ಯಾರ ನೋಡ್ತಾ ಇದ್ರಲ್ಲ ಲೈಕ್ ಮಾಡಿರಿ, ಲೈಕ್ ಮಾಡಿ ನೋಡಿ, ಹಂಗೆ ಇನ್ನೂ ಹೆಚ್ಚೆಚ್ಚಾಗಿ ನೋಡಿ ಅಂತ ಅಂತೀನಿ. ಯಾಕಂತಂದ್ರೆ ಬಹಳ ಕಮ್ಮಿ ವ್ಯೂಸ್ ಬರ್ತಾ ಇದಾವೆ. ಪ್ಲೀಸ್ ಇನ್ನೂ ಹೆಚ್ಚೆಚ್ಚಾಗಿ ವೀಡಿಯೋನ ನೋಡಿ ಅಂತ ಬೇಡ್ಕೋತೀನಿ.
ಅಂದ್ರೆ ನಿನ್ನ ಮಾತಿನ ಅರ್ಥ ಏನು ನೀಲ?
ಅದು ಅಣ್ಣ, ಇನ್ನೇನು ಮಾಡೋಕ್ಕಾಗತ್ತೆ? ಮಕ್ಕಳ ಸಂಬಂಧ ನಾನು ಕಂಪ್ಲೇಂಟ್ ವಾಪಸ್ ತಗೋತೀನಿ.
ನೀನು ಕಂಪ್ಲೇಂಟ್ ವಾಪಸ್ ತೊಗೊಂಡ್ರೆ ನನ್ನ ಹೆಣ ನೋಡಬೇಕಾಗುತ್ತೆ.
ಬೇಡ ರೀ, ಬೇಡ, ನಾನು ಹೋಗ್ತೀನಿ. ನಿಮ್ಮನ್ನ ಕೊಂದು ಇಲ್ಲಿರೋಷ್ಟು ನನಗಿದಿಲ್ಲ, ನಾನು ಹೋಗ್ತೀನಿ ರೀ. ಮೇಡಮ್ ಕರ್ಕೊಂಡು ನಡೀರಿ. ಮಮ್ಮಿ ಬೇಡ, ಮಮ್ಮಿ ಮಮ್ಮಿ.
ನೋಡು ಮಂಜು, ನೀ ಏನೋ ತಿಳಿದ ತಪ್ಪು ಮಾಡಿಬಿಟ್ಟಿದ್ದಾರೆ, ಆಗೋದು ಆಗೋಗ್ಬಿಟ್ಟೈತಿ. ಇದೊಂದು ಸಲ ಕ್ಷಮಿಸ್ಬಿಡು. ಜೈಲಿಗೆ ಕಳಿಸಿದ್ರೆ ನನ್ನ ಮನೆಯಲ್ಲಿ ಊರಾಗ ಮಾನ ಮರ್ಯಾದೆನೂ ಹೋಗ್ತೈತಿ, ಇಲ್ಲಿ ನಿಮ್ಮದು ಮಾನ ಮರ್ಯಾದೆ ಎಲ್ಲ ಹೋಗ್ತೈತಿ. ಈಗಾಗಲೇ ಹೋಗೇ ಬಿಟ್ಟೈತಿ. ಓಣಿಲಿ ಎಲ್ಲರೂ ನಿಂತ್ಕೊಂಡು ನೋಡತ್ತಾರ. ಇನ್ನು ಮಾನ ಮರ್ಯಾದೆ ಕಳಿಸ್ಬೇಡ. ಇವ್ನ ಹೆಂಡತಿ ಜೈಲಿಗೆ ಹೋದ್ಲು ಅಂತ ನಾಳೆ ಕೆಟ್ಟ ಹೆಸರು ಬರ್ತೈತಿ. ನಾನು ಹೇಳೋದು ತಿಳ್ಕೊ ಪ್ಲೀಸ್. ನಿಮ್ಮ ಮಾವನಾಗಿ ದೊಡ್ಡವನಾಗಿ ಹೇಳಾಕತ್ತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ, ಪ್ಲೀಸ್ ಹಂಗೆ ಮಾಡಬೇಡ, ಬಿಟ್ಟುಬಿಡು, ಇದೊಂದು ಸಲ ಬಿಟ್ಬಿಡು. ನಾನು ಯಾರು ಹೇಳಿದ್ರು ಕೇಳಲ್ಲ.
ಮಮ್ಮಿ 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 ಬೇಕು.
ಪುಟ್ಟಿ ಪುಟ್ಟಿ ಏನಾಯ್ತಮ್ಮ ಪುಟ್ಟಿ?
ಅಯ್ಯೋ ಪುಟ್ಟಿ, ಏನಾಯ್ತು ಪುಟ್ಟಿ? ಕಣ್ಬಿಡ ಪುಟ್ಟಿ, ಪುಟ್ಟಿ ಅಣ್ಣ ಎತ್ಕೋ, ಅಣ್ಣ ಎತ್ಕೋ. ಇನ್ಸ್ಪೆಕ್ಟರ್, ನಾನು ಕೇಳ್ಕೊಳ್ಳೋದಿಷ್ಟೇ, ಮಕ್ಕಳ ಸಂಬಂಧ ಪ್ಲೀಸ್ ಈ ಕಂಪ್ಲೇಂಟ್ ವಾಪಸ್ ತಗೋತೀನಿ. ಸತ್ತೋಳು ನಮ್ಮ ತಾಯಿ ಸತ್ತೋದ್ಲು, ಇನ್ನು ಮುಂದೆ ಈ ಮಕ್ಕಳು ಅನಾಥ ಆಗೋದು ಬೇಡ. ಪ್ಲೀಸ್ ಈ ಕಂಪ್ಲೇಂಟ್ ವಾಪಸ್ ತಗೊಂಬಿಡಿ. ಅಮ್ಮ ಅಮ್ಮ ಏನಾಯ್ತು ಅಮ್ಮ? ಅಮ್ಮ ಕಣ್ಬಿಡ ಅಮ್ಮ, ಅಮ್ಮ. ಪುಟ್ಟಿ ಪುಟ್ಟಿ ಎದ್ದೇಳು ಪುಟ್ಟಿ.
ಅಮ್ಮ ಪುಟ್ಟ ಎದ್ದೇಳಮ್ಮ. ಅಮ್ಮ ಏನಾಯ್ತಮ್ಮ?
ಅಯ್ಯೋ, ಶಾಕ್ನಿಂದ ನನ್ನ ಮೊಮ್ಮಗಳಿಗೇನೋ ಆಗ್ಬಿಟ್ಟೈತಿ. ಯಪ್ಪ, ದವಾಖಾನೆ ಕರ್ಕೊಂಡು ನಡಿಯೋ.
ನೀವು ಸುಮ್ಮನಿರಿ, ನೀವು ಮಾತಾಡಕ್ಕೆ ಹೋಗ್ಬೇಡಿ.
ಮಗಳ ನೀಲಾ, ಮಗಳ ನೀಲಾ. ಅವ್ವ ಬ್ಯಾಡ್ ಮಗಳ, ನಾ ಸತ್ತೋಳು ಸತ್ತೋದ್ನಿ. ಆ ಮಕ್ಕಳ ಮೋತಿ ನೋಡಿ ಈ ಕಂಪ್ಲೇಂಟ್ ವಾಪಸ್ ತಗೊಂಡ್ಬಿಡವ.
ನಿನ್ನ ಕೈ ಮುಗಿತೀನಿ. ನನಗೇನೋ ಸಾವಿನ ಬಗ್ಗೆ, ನನ್ನ ಸಾವು ಹೇಗಾಯ್ತು ಅಂತ ನನ್ನ ಮಕ್ಕಳಿಗೆ, ನನ್ನ ಮಗನಿಗೆ, ನನ್ನ ಊರವ್ರಿಗೆ ಎಲ್ಲ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು. ನನ್ನ ಗಂಡನ ಒಂದು ಚಲೋ ನೋಡ್ಕೊಂಡ್ರೆ ಅಷ್ಟೇ ಸಾಕು ನನಗೆ. ನಾನು ಹೊಕ್ಕೇನಿ ಮಗಳ, ಹೊಕ್ಕೇನಿ. ಇನ್ನು ಮುಂದೆ ನೀನು ನಿನ್ನ ಮನೆಗೆ ಹೋಗು, ಅವರು ಅವ್ರ ಜೀವನದಾಗಿರ್ಲಿ. ಬೇಡವ, ಸತ್ತಳು ಸತ್ತೋದ್ನಿ, ಇನ್ನು ಮುಂದೆ ಅವ್ರಿಗೂ ನಿಗ್ರಹ ಮಾಡೋದು ಬೇಡ. ನೋಡು ನನ್ನ ಮೊಮ್ಮಗಳು ಹೆಂಗೆ ಬಿದ್ಲು. ನನ್ನ ಮೊಮ್ಮಗಳ ಸಂಬಂಧ ಈ ಈ ಕಂಪ್ಲೇಂಟ್ ವಾಪಸ್ ತಗೊಂಡ್ಬಿಡವ. ನಾನು ಹೊಕ್ಕೇನಿ. ಹೆಂಗೋ ನಿಮ್ಮ ಅಪ್ಪನ ನಿಮ್ಮ ಅಣ್ಣನ ಚಲೋ ನೋಡ್ಕೊ ಅಂತ. ಹೇಳಿ.